ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಇಪ್ಪತ್ತೇಳನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸಂಪೂರ್ಣ ಕಥೆಯನ್ನು ಓದಿ ಆನಂದಿಸಲು ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಿ. ಕಥೆಯ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಈಗ ಕಥೆ ಮುಂದುವರ್ಸೋಣಲ್ಲ. ಸಂಧ್ಯಾಳ ಮಾತನ್ನು ಕೇಳಿದ ವೈದೇಹಿಯವರ ಕಣ್ಣಲ್ಲೂ ನೀರಿತ್ತು. ಅವಳ ತಲೆಯ ಮೇಲೆ ಕೈಯಿಟ್ಟು ಸಮಾಧಾನ ಮಾಡತೊಡಗಿದರು. ಸಂಧ್ಯಾಳ ಮನದ ದುಃಖವೆಲ್ಲ ಕಣ್ಣೀರಾಗಿ ಹರಿದು ಹೋಗಲಿ ಎಂಬುದು ವೈದೇಹಿಯವರ ಆಶಯವಾಗಿತ್ತು. ಎಷ್ಟೋ ಹೊತ್ತು ಅಳುತ್ತಿದ್ದ ಸಂಧ್ಯಾ ದುಃಖ ಸ್ವಲ್ಪ ಕಡಿಮೆಯಾದ ಬಳಿಕ, ಆಂಟಿ, ನನಗೆ ನಿದ್ದೆ ಬರ್ತಾ ಇದೆ ಎಂದಳು. ಸರಿ ಸಂಧ್ಯಾ, ಬಾ, ನಿನ್ನ ಕೋಣೆಗೆ ಹೋಗೋಣ ಎಂದು ಹೇಳಿ ಅವಳಿಗೆ ಉದ್ವೇಗ ಕಡಿಮೆಯಾಗುವಂತೆ ಒಂದು ಇಂಜೆಕ್ಷನ್ ಕೊಟ್ಟು ಮಲಗಿಸಿದರು. ಸುಬ್ಬಣ್ಣ, ಸುಬ್ಬಣ್ಣ, ಹೊರಬಾಗಿಲಲ್ಲಿ ನಿಂತು ಕರೆದರು ಚಿದಂಬರ. ಒಳಗೆ ಅಡಿಗೆ ಮನೆಯಲ್ಲಿದ್ದ ಚಂದ್ರಿಕಾಳ ಮುಖ ನೋಡಿದ ಸುಬ್ಬಣ್ಣ ಅವರಿಗೆ ಅರ್ಥವಾಗಿತ್ತು ಅವರಿಗೆ ಚಿದಂಬರನ ಬರುವಿಕೆ ಇಷ್ಟವಾಗಿಲ್ಲ ಎಂಬುದು. ಚಂದ್ರಿ, ನಿನ್ನ ಸಿಟ್ಟು, ಹತಾಶೆ ಯಾವುದನ್ನೂ ಚಿದಂಬರನ ಎದುರು ತೋರಿಸ್ಕೊಳ್ಬೇಡ, ಮೊದಲೇ ಅವನು ಕಷ್ಟದಲ್ಲಿದ್ದಾನೆ ಎಂದು ಎಚ್ಚರಿಸಿ, ಬಾ ಚಿದಂಬರ, ಹೊರಗೆ ಯಾಕೆ ನಿಂತೆ? ಚಂದ್ರಿ, ನಿನ್ನ ಚಿದಂಬರಣ್ಣ ಬಂದಿದ್ದಾರೆ, ಕಾಫಿ ತಗೊಂಡು ಬಾ ಎಂದು ಅಡಿಗೆ ಮನೆ ಕಡೆ ಮುಖ ಮಾಡಿ ಹೇಳಿದವರು ಚಿದಂಬರನ ಕಡೆ ತಿರುಗಿ ತಮ್ಮ ಪಕ್ಕದಲ್ಲಿದ್ದ ಕುರ್ಚಿಯ ಕಡೆ ಕೈ ಮಾಡಿ ಕುಳಿತುಕೊಳ್ಳುವಂತೆ ಹೇಳಿದರು. ಅದು ಒಂದು ಸಹಾಯ ಆಗಬೇಕಿತ್ತು ಸುಬ್ಬಣ್ಣ, ಸಂಕೋಚದಿಂದ ಹಿಡಿಯಾಗಿ ಕೇಳಿದರು ಚಿದಂಬರ. ಸಹಾಯ ಅನ್ನೋ ದೊಡ್ಡ ದೊಡ್ಡ ಮಾತು ಯಾಕೆ ಆಡ್ತೀಯ ಚಿದಂಬರ, ಏನಾಗಬೇಕು ಹೇಳು, ಆತ್ಮೀಯತೆಯಿಂದ ಕೇಳಿದರು ಸುಬ್ಬಣ್ಣ. ಅದು ಇವತ್ತು ಸಂಧ್ಯಾನ ಡಿಸ್ಚಾರ್ಜ್ ಮಾಡ್ತಾರಂತೆ, ನನ್ನ ಹತ್ರ ಮಾತಾಡಬೇಕು ಅಂತ ಡಾಕ್ಟ್ರು ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಮೂರು ಗಂಟೆಗೆ ಆಸ್ಪತ್ರೆಗೆ ಹೋಗ್ತೀನಿ. ಚಂದ್ರಿಕಾ ಅವರು ಮಧ್ಯಾಹ್ನದ ಊಟ ಕೊಟ್ಟು ಬರೋಕೆ ಆಗುತ್ತಾ ಅಂತ ಕೇಳೋಕೆ ಬಂದೆ ಎಂದರು ತುಸು ಸಂಕೋಚದಿಂದಲೇ. ಅದಕ್ಕೇನಂತೆ, ಕೊಟ್ಟು ಬರ್ತಾಳೆ ಬಿಡಿ ಎಂದು ಸುಬ್ಬಣ್ಣ ಹೇಳುತ್ತಿರುವಾಗಲೇ ಅಲ್ಲಿಗೆ ಬಂದ ಚಂದ್ರಿಕಾ, ಚಿದಂಬರಣ್ಣ, ತಪ್ಪು ತಿಳಿಬೇಡಿ, ನಾನು ಅಡುಗೆ ಮಾಡಿಕೊಡ್ತೀನಿ, ಇವರು ಆಫೀಸಿಗೆ ಹೋಗೋಕೆ ಮುಂಚೆ ಕೊಟ್ಟು ಹೋಗ್ತಾರೆ, ನನಗೆ ಯಾಕೋ ಮೈ ಬಿಸಿ ಇರೋ ಹಾಗಿದೆ ಎಂದರು ಕಾಫಿಯ ಲೋಟ ಚಿದಂಬರನ ಕೈಲಿ ಇಡುತ್ತಾ. ಸರಿ, ಹಾಗೆ ಮಾಡಿ ಎಂದವರಿಗೇಕೋ ಅಲ್ಲಿನ ವಾತಾವರಣ ಉಸಿರುಗಟ್ಟಿಸಿದ ಹಾಗನಿಸಿತ್ತು. ಮೊದಲಿನ ಆತ್ಮೀಯತೆಯ ಬೆಸಿಗೆ ಕಳಚಿಕೊಂಡಂತೆ ಅನಿಸಿತು. ಮುಂದಿನ ಕೆಲವು ಕ್ಷಣಗಳು ಮಾತಿಲ್ಲದೆ ಕಳೆದು ಹೋಗಿದ್ದವು. ಮೌನವಾಗಿ ಕಾಫಿ ಹೇರಿದ ಚಿದಂಬರ ಕಾಫಿ ಲೋಟ ನೆಲದ ಮೇಲಿಟ್ಟು, ಸರಿ, ನಾನಿನ್ನು ಬರ್ತೀನಿ ಎಂದು ಹೇಳಿ ಹೊರಟರು. ಅವರು ಹೊರಟ ನಂತರ ಒಂದೆರಡು ಕ್ಷಣ ಸುಮ್ಮನಿದ್ದ ಸುಬ್ಬಣ್ಣ, ನೀನು ಮಾಡಿದ್ದು ನಂಗೆ ಯಾಕೋ ಸರಿ ಅನಿಸ್ಲಿಲ್ಲ ಚಂದ್ರಿಕಾ. ಪಾಪ ಚಿದಂಬರಣ್ಣ ಎಷ್ಟು ಇಳಿದು ಹೋಗಿದ್ದಾರೆ. ಅಕ್ಕಪಕ್ಕ ಅಂದಮೇಲೆ ಇಷ್ಟು ಸಹಾಯ ಮಾಡೋಕ್ಕಾಗಲ್ವೇ ನಮಗೆ? ನೀನು ಹುಷಾರಾಗೇ ಇದೆಯಾ ತಾನೇ? ಬಿಸಿ ಬಿಸಿಯಾಗಿ ಅಡುಗೆ ಕೊಟ್ಟು ಬರೋದಕ್ಕೆ ಆಗದೇನೋ? ನಾನು ಆಫೀಸಿಗೆ ಹೋಗ್ತಾ ಕೊಟ್ಟು ಹೋದರೆ ಅಡುಗೆ ಆರು ಹೋಗಿರಲ್ವಾ ಎಂದರು. ಇಲ್ಲ, ನಾನು ಹೋಗಲ್ಲ. ನಾನು ಹೋದರೆ ಅವಳಿಗಿಷ್ಟನೂ ಆಗಲ್ಲ. ನನ್ನನ್ನು ನೋಡಿದ್ರೆ ಸಾಕು ಮುಖ ತಿರುಗಿಸಿ ಮಲಗ್ತಾಳೆ ಎಂದರು ಚಂದ್ರಿಕಾ. ಪಾಪ ಕಣೆ, ಚಿಕ್ಕ ಮಗು ಅದು, ತಾಯಿ ಇಲ್ಲದೆ ಇರೋ ತಬ್ಲಿ, ಅದರ ಮೇಲೆ ನಿನ್ನ ಕೋಪ ತೋರಿಸ್ತೀಯಲ್ಲೇ. ಸುಬ್ಬಣ್ಣನ ಮಾತಲ್ಲಿ ಕರುಣಾರಸ ತುಂಬಿತ್ತು. ನೋಡಿ, ಪದೇ ಪದೇ ಅವಳನ್ನು ಮಗು ಮಗು ಅಂತ ಅನ್ಬೇಡಿ. ಆ ನಿಮ್ಮ ಮಗು ಮಾಡಿರೋ ಕೆಲಸದಿಂದ ನನ್ನ ತಮ್ಮನ ಜೀವನ ಏನಾಗಿ ಹೋಗುತ್ತೋ ಅನ್ನೋ ಭೀತಿಲಿ ನಾನಿದ್ದೀನಿ ಎನ್ನುತ್ತಿರುವಾಗಲೇ ನಮ್ಮ ಸಂಧ್ಯಾ ಅಂಥದ್ದೇನು ಮಾಡಿದ್ಲು ಅನ್ನುವ ದನಿ ಕೇಳಿ ಇಬ್ಬರೂ ಬಾಗಿಲ ಕಡೆ ತಿರುಗಿದರು. ಏನೋ ಮುರಳಿ, ನಿಂದೇನೋ ಹೊಸ ಚಾಪ್ಟರ್ ಓಪನ್ ಆದ ಹಾಗಿದೆ ಎಂದು ಹೇಳಿ ನಗುತ್ತಾ ಮುರಳಿಯ ಬೆನ್ನ ಮೇಲೆ ಒಂದು ಗುದ್ದು ಹೊಡೆದನು ಶ್ಯಾಮ. ಏನೋ, ಯಾವ ಚಾಪ್ಟರು, ಯಾವ ಸಬ್ಜೆಕ್ಟ್ದು ಮಾರಾಯ ಅಯೋಮಯನಾಗಿ ಕೇಳಿದ ಮುರಳಿ. ಅರೆ ಅರೆ, ನನ್ನೆದುರಿಗೇ ಡ್ರಾಮಾ, ಎಷ್ಟು ದಿನ ಮುಚ್ಚಿಡ್ತೀಯ ಮರಿ ಸುಹಾಸ್ಯವಾಗಿ ನುಡಿದ ಶ್ಯಾಮ. ನೋಡ್ ಶ್ಯಾಮ, ಮೊದಲೇ ನನಗೆ ಕೆಲವು ಚಾಪ್ಟ್ರು ಅರ್ಥ ಆಗದೆ ತಲೆಕೆಟ್ಟು ಮೊಸರಾಗಿ ಹೋಗಿದೆ, ನೀನು ಬೇರೆ ಗಂಭೀರವಾಗಿಯೇ ಹೇಳಿದ ಮುರಳಿಯ ಕಡೆ ನೋಡಿ ನಗುತ್ತಾ, ಈ ಚಾಪ್ಟರ್ ಅರ್ಥ ಮಾಡ್ಕೊಳ್ಳೋದೇನು ಕಷ್ಟ ಅಲ್ಲ ಬಿಡು, ಅದು ತುಂಬ ಬ್ಯೂಟಿಫುಲ್ ಚಾಪ್ಟರ್ ಎಂದ. ಮಚ್ಚ, ಏನು ಹೇಳಬೇಕು ಅಂತ ಇದೆಯಾ ಅದನ್ನು ಸರಿಯಾಗಿ ಹೇಳು ಎಂದು ಗೋಗಲ್ದವನ ಕಿವಿಯಲ್ಲಿ, ಇವತ್ತು ಛಾಯಾ ನಿನ್ನನ್ನು ಹುಡುಕಿ ಬಂದಿದ್ಲು ಎಂದನು. ಛಾಯಾನ ನನ್ನ ಹುಡುಕಿ ಬಂದಿದ್ಲಾ ಎಂದವನಿಗೆ ಅದು ಸಂಧ್ಯಾಳ ವಿಷಯಕ್ಕೆ ಇರಬೇಕು ಎನಿಸಿತು. ಮಗ, ಒಂದು ಹತ್ತು ನಿಮಿಷ ಕಣೋ, ಏನು ಅಂತ ವಿಚಾರಿಸ್ಕೊಂಡು ಬರ್ತೀನಿ, ನೀನು ಕ್ಲಾಸ್ಗೆ ಹೋಗಿರು ಎಂದಾಗ, ಆಯ್ತಪ್ಪ, ಹತ್ತು ನಿಮಿಷ ಯಾಕೆ, ಒಂದಿಡೀ ಪೀರಿಯಡ್ ಟೈಮ್ ಇದೆ ನಿನಗೆ, ಆರಾಮಾಗಿ ವಿಚಾರಿಸ್ಕೊಂಡು ಬಾ ಎಂದನು ಕಿಚಾಯಿಸುತ್ತಾ. ಒಂದು ಗಂಟೆಯ ನೆಮ್ಮದಿಯ ನಿದ್ರೆ ನಂತರ ವೈದೇಹಿಯವರನ್ನು ಹುಡುಕಿ ಅವರ ಕೋಣೆಗೆ ಬಂದಿದ್ದಳು ಸಂಧ್ಯಾ. ಬಾ ಸಂಧ್ಯಾ, ನಿದ್ದೆ ಮುಗೀತಾ? ಮುಗುಳು ನಗೆಯ ಒಡತಿ ವೈದೇಹಿ ಕೇಳಿದಾಗ, ಹ್ಞೂ ಮೇಡಮ್ ಎಂದಳು. ಏನಿದು, ನೀನಾಗಿ ನನ್ನನ್ನು ಹುಡುಕಿ ಬಂದಿದೀಯಾ? ಏನಾದರೂ ಹೇಳಲಿಕ್ಕಿದೆಯಾ? ಮೃದುವಾಗಿ ಕೇಳಿದರು. ಮೇಡಮ್, ನಿನ್ನೆ ನೀವು ಕೇಳಿದ್ರಿ ಅಲ್ವಾ ಮುಂದೆ ಏನಾಗಬೇಕು ಅಂತ?
ನನಗೆ ನನಗೆ ತುಂಬ ದೊಡ್ಡ ಸಂಗೀತ ವಿದುಷಿ ಆಗಬೇಕು ಅಂತ ಆಸೆ ಮೇಡಮ್. ನಾನು ಸಂಗೀತದ ಕಾಲೇಜಿಗೆ ಸೇರ್ತೀನಿ ಎಂದಳು ಉತ್ಸಾಹದಿಂದ. ಅವಳ ಅರಳುಗಣ್ಣಲ್ಲಿ ಕಂಡ ಕನಸಿನ ಬೆಳಕು ವೈದೇಹಿ ಅವರಿಗೆ ಸಂತೋಷವನ್ನುಂಟು ಮಾಡಿತು. ಗುಡ್, ನೀನು ಸಂಗೀತದ್ದೇ ಕಾಲೇಜಿಗೆ ಸೇರೋದಾದರೆ ಅದಕ್ಕೆ ಬೇಕಾಗಿರೋ ಸಹಾಯ ನಾನು ಮಾಡ್ತೀನಿ, ನಿಮ್ಮ ತಂದೆಯವ್ರ ಹತ್ರ ಕೂಡ ಮಾತಾಡ್ತೀನಿ ಎಂದರು. ಸ್ವಲ್ಪ ಹೊತ್ತು ಇಬ್ಬರ ನಡುವೆ ಸಂಗೀತದ್ದೇ ಮಾತುಕತೆ ಆಯಿತು. ಪ್ರಫುಲ್ಲ ಮನದಿಂದ ನಗುನಗುತ್ತಾ ಇದ್ದಳು ಸಂಧ್ಯಾ. ಹೇಳಿ ಚಂದ್ರಿಕಾ, ನಮ್ಮ ಸಂಧ್ಯಾ ಅಂಥದ್ದೇನು ಮಾಡಿದ್ಲು ಎನ್ನುವ ದನಿ ಕೇಳಿ ಇಬ್ಬರೂ ಬಾಗಿಲ ಕಡೆ ತಿರುಗಿದರು. ಮೊಗದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹೊತ್ತು ನಿಂತಿದ್ದ ಚಿದಂಬರ ಅವರನ್ನು ಕಂಡು ದಂಪತಿಗಳು ಬೆಚ್ಚಿದರು. ಚಂದ್ರಿಕಾ ತಮ್ಮ ತುಟಿಯಿಂದ ಜಾರಿದ ಮಾತುಗಳ ಬಗ್ಗೆ ಮನದಲ್ಲೇ ಪಶ್ಚಾತ್ತಾಪಪಟ್ಟರು. ಹೇಳಿ ಸುಬ್ಬಣ್ಣ, ನಮ್ಮ ಸಂಧ್ಯಾ ಏನು ಮಾಡಿದಾಳೆ? ಅದು ನಿಮ್ಮ ರವಿಗೆ? ದುಗುಡ ತುಂಬಿದ ದನಿಯಲ್ಲಿ ಕೇಳಿದರು. ಸ್ವಲ್ಪ ಮಟ್ಟಿಗಿನ ಕೋಪವೂ ದನಿಯಲ್ಲಿ ಬೆರೆತಿತ್ತು. ಹಾಗೇನೂ ಇಲ್ಲ ಚಿದಂಬರ, ಸಂಧ್ಯಾ ಏನು ಮಾಡ್ತಾಳೆ? ಬಾ, ಒಳಗೆ ಬಾ ಎಂದು ಚಿದಂಬರ ಅವರನ್ನು ಒಳಗೆ ಕರೆದ ಸುಬ್ಬಣ್ಣ ಕಣ್ಣಲ್ಲೇ ಅಲ್ಲಿಂದ ಒಳ ಹೋಗುವಂತೆ ಚಂದ್ರಿಕಾ ಅವರಿಗೆ ಸನ್ನೆ ಮಾಡಿದರು. ಒಂದು ನಿಮಿಷ ಚಂದ್ರಿಕಮ್ಮ, ನಾನು ಬಂದಾಗ ನೀವು ತುಂಬ ಕೋಪದಲ್ಲಿ ಮಾತಾಡ್ತಾ ಇದ್ರಿ. ದಯವಿಟ್ಟು ಹೇಳಿ, ನನ್ನ ಮಗಳಿಂದ ಅಂತ ಏನು ತಪ್ಪಾಗಿದೆ ಅಂತ. ನನ್ನ ಮಗಳಿಗೆ ತಾಯಿ ಪ್ರೀತಿ ತೋರಿಸ್ದೋರು ನೀವು. ನೀವು ಇಷ್ಟು ಕೋಪದಲ್ಲಿ ಇರಬೇಕಾದ್ರೆ ಅವಳಿಂದ ತುಂಬ ದೊಡ್ಡ ತಪ್ಪೇ ಆಗಿರಬೇಕು ಎಂದು ಕೈ ಮುಗಿದು ಕೇಳಿದರು. ಚಂದ್ರಿಕಾ ಬೆದರುತ್ತಲೇ ಸುಬ್ಬಣ್ಣನ ಕಡೆ ನೋಡಿದರು. ಸುಬ್ಬಣ್ಣ ತಪ್ಪು ಮಾಡಿದೆ ನೀನು ಎನ್ನುವಂತೆ ನೋಡುತ್ತಿದ್ದರು. ಅಂಥದ್ದೇನಿಲ್ಲ ಚಿದಂಬರಣ್ಣ, ಯಾಕೋ ಎರಡು ದಿನದಿಂದ ಸಂಧ್ಯಾ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ. ನನ್ನ ನೋಡಿದ್ರೆ ಮುಖ ತಿರುಗಿಸ್ಬಿಡ್ತಾಳೆ, ಅದ್ರ ಬಗ್ಗೆನೇ ಹೇಳ್ತಾ ಇದ್ದೆ ಅಷ್ಟೇ ಎಂದು ಚಂದ್ರಿಕಾ ಹೇಳಿದಾಗ ಸುಬ್ಬಣ್ಣ ಕೂಡಲೇ, ಅದೇ ಚಿದಂಬರ, ಮಕ್ಕಳ ಮನಸ್ಸು ಯಾವಾಗಲೂ ಒಂದೇ ಥರ ಇರಲ್ಲ, ಅದರಲ್ಲೂ ಸಂಧ್ಯಾ ಮನಸ್ಸು ತುಂಬ ಸೂಕ್ಷ್ಮವಾಗಿದೆ ಎಂದು ಇನ್ನೇನೋ ಹೇಳಲು ಹೊರಟಿದ್ದವರ ಮಾತನ್ನು ತಡೆದ ಚಿದಂಬರ, ನೀವಿಬ್ಬರೂ ಮಾತು ಬದಲಾಯಿಸ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಗ್ತಿದೆ. ಸಂಧ್ಯಾನ ವಿಷಯದಲ್ಲಿ ರವಿ ಮಾತು ಯಾಕೆ ಬಂತು? ಅವಳು ಏನು ಮಾಡಿದ್ಲು? ದಯವಿಟ್ಟು ನನಗೆ ಹೇಳಿ ಎಂದರು. ಸುಬ್ಬಣ್ಣ ಅದೆಲ್ಲ ಏನಿಲ್ಲ ಎಂದು ಮೃದುವಾಗಿಯೇ ಹೇಳುತ್ತಿರುವಾಗ, ನನ್ನ ಮಗಳ ಜೀವನದ ಪ್ರಶ್ನೆ ಇದು ಸುಬ್ಬಣ್ಣ, ದಯವಿಟ್ಟು ನಿಜ ಏನು ಅಂತ ಹೇಳಿ. ರವಿ ಜೀವನಕ್ಕೂ ನನ್ನ ಮಗಳಿಗೂ ಏನು ಸಂಬಂಧ ಎಂದು ಸ್ವಲ್ಪ ಕಠಿಣರಾಗಿಯೇ ಕೇಳಿದರು. ಅವರ ದನಿಯಲ್ಲಿನ ಕಠಿಣತೆ ಚಂದ್ರಿಕಾ ಅವರ ತಾಳ್ಮೆಯನ್ನು ಕೆಣಕಿತು. ಚಂದ್ರಿಕಾ ತಾಳ್ಮೆ ತಪ್ಪಿ ಆಡುವ ಮಾತು ಸಂಧ್ಯಾಳ ಜೀವನದಲ್ಲಿ ಮತ್ತೇನು ಬಿರುಗಾಳು ಹೊತ್ತು ತರುವುದು ದೇವರೇ ಬಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ. ಧನ್ಯವಾದಗಳು.